ಯವ್ವ ತಂಗಿ, ಆ, ಪುಟ್ಟಕ್ಕ, ಆ, ಯಪ್ಪ, ನೀವಿಬ್ರು ನಿಮ್ಮ ಅಕ್ಕಗಳ ಮನೆಗೆ ಹೋಗ್ರಿ. ನಾನು ಒಂದಿಟ್ಟು ಹೊರಗೆ ಕೆಲಸ ಐತೆ ಹೊಲ್ದಾಗ, ಹೋಗಿ ನೋಡ್ಕೊಂಡು ಬರ್ತೇನೆ. ಏನ ನಿಮ್ಮವ್ವ ಈಗ ಬರುದಿಲ್ಲಕ್ಕಿ, ಒಂದು ನಾಲ್ಕು ದಿನ ಮನ್ಯಾಗಿರ್ತಾಳೆ.
ಯಾರ ಮನ್ಯಾಗದಪ್ಪ?
ಒಬ್ಬಾಕಿ ಅಮ್ಮ ಬಂದಿಳ್ ಗೊತ್ತೈತಿ ನಂಗೆ? ಕಣ್ಣು ಆಪ್ರೇಷನ್ ಆದಾಗ ಒಬ್ಬಾಕಿ ಅಮ್ಮ ಬಂದಿಳಲ್ಲ, ಆ ಅಮ್ಮಾಗ ಆರಾಮಿಲ್ಲ, ಅದಕ್ಕೆ ನೋಡಾಕ ಹೋಗಿದ್ದಾಳ. ನೋಡಿ ಕ್ಯಾಸ ಬರ್ತಾಳೆ. ನೀವು ಅಲ್ಲಿ ತನಕ ಏನು ಮಾಡ್ಬೇಕು, ನಾ ಇದ್ದಾಗ ಇಲ್ಲೇ ಇರ್ರಿ, ಓದ್ಕೋದು ಬರ್ಕೋದು ಮಾಡ್ರಿ. ಊಟ ಏನಾರ ನಿಮ್ಗೆ ಚಹಾ ಬೇಕು ಏನಾರ ಬೇಕಂದ್ರೆ ಅಕ್ಕಾಗ ಮನೆಗೆ ಹೋಗ್ರಿ, ಅಲ್ಲೇ ಚಹಾ ಕುಡಿದು ಊಟ ಮಾಡೋದು ಮಾಡ್ರಿ, ಇಲ್ಲೇ ಮನೆಗೆ ಬರ್ರಿ. ಏನ?
ಹ್ಞೂ ಹ್ಞೂ ಅಪ್ಪ.
ಹ್ಞೂ, ಈಗ ಹೋಗ್ರಿ. ನಾವು ಒಂದಿಟ್ಟು ಹೊಲಕ್ಕೆ ಮಠ ಹೋಗಿ ಅಲ್ಲೇ ಬರ್ತಾನೆ. ಅಲ್ಲೇ ಬಂದು ಸಂಜೆ ತನ ಅಲ್ಲೇ ಕುಂಡ್ರುನ್ರಿ. ಕುಂತ ಸಂಜೆ ಕೊಳ್ಳೆ ನಾವಿಲ್ಲಿ ಮನೆಗೆ ಬರೋಣ. ಏನ?
ಆತಪ್ಪ. ಅಪ್ಪ ಬಾ, ನೀನು ಬೇಕಾದ್ರೆ ಎಳೆನ ಆಟ ಊಟ ಮಾಡಿ ಹೋಗುವಂತೆ.
ಬ್ಯಾಡಪ್ಪ, ನಿಮ್ಮವ್ವ ಹೋಗುವ ರೊಟ್ಟಿ ತಿಂದಿದ್ದ ಯಾಕೋ ಹೊಟ್ಟೆ ಕಲ್ಲಾದಂಗೆ ಆಗ್ಬಿಟ್ಟೈತಿ. ಇನ್ನತನ ಆದರೂ ಹೊಟ್ಟೆ ಹಸ್ತಿಲ್ಲ ಅಂದ. ನೀವು ಹೋಗ್ರಿ, ಅನ್ನ ಸಾರ ಬಿಸಿ ಬಿಸಿದ ಮಾಡಿರ್ತಾಳು ನಿಮ್ಮಕ್ಕ, ಉಂಡ ಹಾಂ ಮಕ್ಕಳು ಬೇಕಾರಲ್ಲೇ. ಏನ ಸಂಜೆ ಮುಂದೆ ಇಲ್ಲಿ ಬಂದ್ ಕುಳಿ ಅಂದ್ರೆ ಓದ್ಕೊಳ್ಳಂತ್ರೆ. ಓದ್ಕೋದು ಬಿಡಬಾರ್ದಪ್ಪ. ಏನ?
ಸರಿ ಆತಪ್ಪ.
ಹೋಗ್ರಿ.
ಯಾಕ ಯಾಕ ಪುಟ್ಟಕ್ಕ ಬಂದೆನವ? ಬಾ ಬಾ ಬಾ, ಕುಂಡ್ರು ಬರ್ರಿ. ಆ, ದೇವು ಬಾಪ, ಕುಂಡ್ರು ಬರ್ರಿ. ಏನಪ್ಪ ನೀವು ಅತ್ತ ಊರಿಗೆ ಹೋದಾರು ಅತ್ತ ಉಳ್ದ ಬಿಟ್ರಿ, ಮನೆಗೆ ಬಂದಿಲ್ಲ. ನೋಡಿರ ಓದೋದು ಬರೆಯೋದು ಅಂತೀರಿ. ಅಲ್ಲ, ಇಲ್ಲಿ ಅಕ್ಕನ ನೆನಪಾಗೋದಿಲ್ಲ ನಿಮಗ? ಆ ಈಗ ನೋಡು, ಅವ್ರು ಹೋಗೋಣ ಹೆಂಗೆ ಬಂದ್ರಿ ಮನೆಗೆ? ನಾನು ಅಲ್ಲಿ ಬಂದು ಮಾತಾಡ್ಸಿರಷ್ಟ ನೀವು ಮಾತಾಡೋರು, ಇಲ್ಲಿ ಮನೆಗೆ ಬರೋದು ಗೊತ್ತಿಲ್ಲ ನಿಮಗ ಅಲ್ಲ? ಯಾಕ ಯಾಕ ಬಾಯಿ ಇಲ್ಲಿ ಕುಂಡ್ರು ಬಾ, ನೀನಂತೆಲ್ಲ ಮಾತಾಡ್ತಾನೆ ಬಾ. ಯಾಕ ಏನವ ಅದು ಬಾಯ್ಲಿ ಏನು ಹೇಳು? ಅಲ್ಲಕ್ಕ, ಅದು ನಿನ್ನ ಹೊಟ್ಟೆ ಪಾಪು ಇತ್ತಲ್ಲ, ಅದಿಲ್ಲ ಶಂಭು ಕಡೆ ಹೋತು, ಅದಿಲ್ಲ ಶಂಭು ಕಡೆ ಹೋತು ಅಂತಾಳ ಅವ್ವ. ಎಲ್ಲಿ ಶಂಭು ಕಡೆ ಹೋತು? ಯಾಕೆ ಕಳ್ಸಿದಿ? ನೀ ಪಾಪು ಇತ್ತಂದ್ರ ನಾನು ಕರ್ಕೊಂಡು ಆಟ ಆಡ್ತೀನಿ ಗೊತ್ತೈತಲ್ಲ. ನಾ ಎತ್ಕೊಂಡು ಅಲ್ಲಿ ಗುಡಿ ಕಟ್ಟಿ ಮೇಲೆ ಹೋಗಿ ಕುಂದಿರ್ತೀನಿ. ಆ ಮಲ್ಲಿ ಅದಾಳಲ್ಲ ಮಲ್ಲಿ, ಹ್ಞೂ ಆಕಿ ಅವ್ರ ಅಕ್ಕನ ಮಗಳನ್ನ ಎತ್ಕೊಂಬಂದ ಚಂದ ಕುಂದಿರ್ತಾ ಗೊತ್ತೈತನ. ಆ ಪಾಪು ಎಷ್ಟು ಚಂದ ಐತಿ ಗೊತ್ತೈತನ, ಮಸ್ತ್ ಐತದ. ದಬ್ಬು ದಬ್ಬುಗತೆ ಗೊಲ್ಲ ನೋಡ್ಬೇಕು ನೀನ್ ತಿಂತಾ ಹೋದಾವ, ಎಷ್ಟು ಚಂದ ಐತೆ. ನೀನು ಪಾಪು ಕೊಟ್ಟಿದ, ನಾನು ಕರ್ಕೊಂಡು ಹೋಗಿ ಅಲ್ಲಿ ಕುಂಡಿರ್ತೀನಲ್ಲ ಅಕ್ಕ. ನೀ ಪಾಪುನ ಕೊಡ್ಲಿಲ್ಲ, ಎಲ್ಲಿ ಕಳ್ಸಿದಿ ಪಾಪುನ? ಕರ್ಕೊಂಡ್ ಬಾ. ಯಾಕಕ್ಕ ಯಾಕೆ ಮಕ ಸಪ್ಪಗ ಮಾಡಿ ಕಣ್ಣೀರ್ ತರತಿ? ನಾ ಏನಾರ ತಪ್ಪು ಕೇಳಿ ನನ್ನಕ್ಕ? ನಾನು ಕೇಳಬಾರ್ದಿತ್ತನ ನಿನಗ? ಯಾಕೆ ಹಂಗಾತಂತೇಳಿ ನಾ ಬೇಸರ ಮಾಡಿದ್ನ ಯಾಕ ನಿಂಗ? ಯಾಕ ನಾ ಕೇಳೋದಿಲ್ಲ ಬಿಡು, ನೀ ಅಳ್ತಿ ಅಂದ್ರೆ ಯಾಕ ನಾ ಕೇಳೋದೇ ಇಲ್ಲ. ನಾ ನಿಂಗೆ ಬೇಸರ ಮಾಡಿ ನನ್ನಕ್ಕ, ನಿನ್ಗ ಯಾಕೆ ಹಂಗಾತಂತೇಳಿ ಬೇಜಾರಾತನ? ಇಲ್ಲಕ್ಕ, ನೀ ಅಳ್ಬೇಡಕ್ಕ, ನೀ ಅಳ್ಬೇಡ, ಬಾ ಇಲ್ಲಿ ಕೂತ್ಕೋ. ನಾನು ನಿನ್ ತೊಡಿ ಮೇಲೆ ಮಕ್ಕೋತೇನ, ನೀ ನಂಗೆ ಲಾಲಿ ಹಾಡು, ನಾನು ಪಾಪ ಹೋಕ್ಕೇನೆ. ಹ್ಞೂ ಆಟ ಆಡೋಣ. ಹಂಗೇನಿಲ್ಲ ಹಂಗೇನಿಲ್ಲ ಪುಟ್ಟಕ್ಕ, ನನಗ ನನ್ನ ಪಾಪು ನೆನಪಂತ ಅದಕ್ಕೆ ಹೇಳತ್ತೇನೆ. ಪಾಪು ನೆನಪಂತ? ನೀ ಪಾಪು ನೋಡಿದೇನಕ್ಕ?
ಹ್ಞೂನೇವ, ನಾ ಪಾಪು ನೋಡೀನಿ, ಪಾಪು ನನ್ನ ಅಂತೇಳಿ ಬಂದಿತ್ತು ಪುಟ್ಟಕ್ಕ. ಆದ್ರ ಏನ್ ಮಾಡ್ಲಿ, ಆತರ ನನ್ನ ಜೊತೆ ಇರೋರು ನಾನೇ ಇರ್ಲಿಲ್ಲ, ಅದಕ್ಕೆ ದೇವ್ರಂತೇಳಿ ಹೊಂತು ಹೋತು. ಅಕ್ಕ ನಂಗೆ ಗೊತ್ತಾಕತಿ, ದೇವ್ರಂತಿಲ್ಲ ಅಂದ್ರ ನಮ್ಮನ್ ಬಿಟ್ಟ ಸತ್ತೋತಲ್ಲ. ಹೌದು ದೇವು, ಹೌದು, ನಮ್ಮ ಮಗು ನಮ್ಮನ್ ಬಿಟ್ಟು ಹೋಯ್ತು. ಅಕ್ಕ ಅಕ್ಕ ನೀ ಅಳ್ಬೇಡ, ನೀ ಅಳಕತ್ತಿ ನಂಗೂ ಅಳು ಬರ್ತೈತಿ, ನೀ ಅಳ್ಬೇಡಕ್ಕ, ನಾ ಪಾಪು ವಿಷಯ ಕೇಳಲ್ಲ. ನಿಂಗೆ ಅಳು ಬರ್ತೈತಂದ್ರೆ ನಾ ಪಾಪು ವಿಷಯ ಒಟ್ಟು ತೆಗಿಯಲ್ಲ ನಿಂಗೆ. ನಾನು ನೀನು ಆಟ ಆಡೋಣ, ನಾನು ನಿನಗೆ ಆಟ ಆಡಿಸ್ತೇನ, ಅಳೋದ ಬೇಡ ಅಕ್ಕ. ಪಾಪು ಬೇಡಲ್ಲ, ನಿಂಗೆ ಇನ್ನೊಂದು ಪಾಪು ಬರ್ತೈತೆ ಮತ್ತೆ ಹೊಟ್ಯಾಗ. ಹ್ಮ್ ನೀನು ದೇವು ನನಗೆಲ್ಲರೂ ಈಗ ಪುಟ್ಟ ಮಕ್ಕಳೇ ಆಯ್ತಾ, ಆಟ ಆಡೋಣ. ಹ್ಮ್ ಈಗ ನೀವು ಅಮ್ಮ ಅಂತೀರೇನು, ಅನ್ನ ಸಾರ ಮಾಡೇನಿ ಬಿಸಿ ಬಿಸಿ ಇದೆ ಹಾಕೊಂಬರ್ಲೆ? ಅಕ್ಕ ನಂಗೆ ನೀನೇ ಉಣಿಸ್ಬೇಕು, ನಂಗೆ ಉಣ್ಣೋಕ್ಕಾಗಲ್ಲ, ನಂಗೆ ಉಣ್ಣೋಕಂದ್ರೆ ಬ್ಯಾಸರ. ನೀನೇ ಉಣಿಸ್ತಿ? ಹ್ಞೂ ನಾನೇ ಉಣಿಸ್ತೇನೆ.
ಇವ್ಯಾಕೆ ಬಂದಾವ ಇಲ್ಲಿ? ಶಾರದಾ?
ಏನ್ರಿ?
ಯಾಕೆ ಶಾರದಾ, ಯಾಕೆ ಅಳಾಕತ್ತಿ, ಏನಾಯ್ತು?
ಏನಿಲ್ಲ ರೀ, ಮಕ್ಕಳು ನೋಡಿ ನೋಡಿ ನನಗೂ ನನ್ನ ಮಗು ನೆನಪಂತಷ್ಟ. ನಾನು ನೋಡಿ ಪಾಪ ಹುಡುಗಿನೂ ಅಳತಾಳ.
ಹ್ಞೂ ಏನು ಹುಡುಗರ ಇಷ್ಟು ದಿನ ಬಂದಿಲ್ಲ, ಇವತ್ತು ಬಂದ್ರಿ, ಯಾಕೆ ಬಂದ್ರಿ?
ಅದು ಅದು ಮಾಮ, ನಾನು ಅಕ್ಕನಂತೇಳಿ ಬಂದೇನಿ. ನಮ್ಮಪ್ಪ ಹೊಲಕ್ಕೆ ಹೋದ, ನಮ್ಮವ್ವ ಊರಿಗೆ ಹೋಗ್ಯಾಳ, ಮನ್ಯಾಗ ಯಾರು ಇಲ್ಲ ಅಪ್ಪ, ನೀವಿಬ್ರ ಇದ್ರ ಅನ್ಸ್ತರಿ, ಹೋಗಿ ಅಕ್ಕನಂತೇಳಿ ಇರ್ರಿ ಅಂತ ಹೇಳಿದ, ಅದಕ್ಕೆ ಬಂದು.
ಯಾಕ ಆ ಮನೆ ನಿಮ್ದು ಅಂತಲ್ಲ, ಆ ಮನ್ಯಾಗ ನಿಮಗಿಬ್ಬರಿಗೆ ಇರಕ್ಕೆ ಆಗುದಿಲ್ಲನ?
ಅದಂಗಕ್ಕತಿ ಮಾಮ, ನಾವಿಬ್ರು ನಮ್ದ ಇದ್ರ ನಾವು ಸಣ್ಣಾರು, ನಮ್ಗೆ ಅಂಜಿಕ್ ಬರುದಿಲ್ಲನ, ಅಲ್ಲಿ ಗುಮ್ಮ ಬರುದಿಲ್ಲನ? ಯಾಕ ನೀ ಹೋಗ್ಬೇಕಾದ್ರೆ ಇರಲ್ಲ ಒಬ್ಬ.
ನನಗೆ ಹೊಳ್ಳಿ ಹೊಳ್ಳಿ ಮಾತಾಡ್ತೇನ?
ನಾ ಎಲ್ಲಿ ಒಳ್ಳೆ ಮಾತಾಡೇನಿ, ನೀ ಏನ್ ಹೇಳತ್ತಿ ಅದನ್ನ ಹೇಳತ್ತೀನಿ. ನಾ ಒಳ್ಳೆ ಮಾತಾಡ್ತಾನ, ನಂಗೆ ಒಳ್ಳೆ ಮಾತಾಡಕದು ಬರಲ್ಲ, ನಾ ಸೀದಾನ ನಿನ್ ಮುಂದೆ ಕುಂತೆ ಮಾತಾಡಕತ್ತೇನಿ.
ಏ ಚಿಟಿಮಿ, ಭಾರಿ ಆತ ನಿಂದ.
ಏನ್ ಬಾರಿ? ಬಾರಿನೇ ಮಾಡಿಲ್ಲ ನಾನು, ನನಗೇನ್ ಬಾರಿ ಬರಲ್ಲಪ್ಪ ಮಾಮ. ನಂಗ ಹಿಂಗ ನೋಡು, ನಾ ಹಿಂಗ ಮಾತಾಡ್ತೇನಿ, ನಂಗ ಬಾರಿ ಗೀರಿ ಬರೋದಿಲ್ಲ.
ನಡಿ ಮನಿಯೆಲ್ಲ ಕಸ ಹೊಡಿ ನಡಿ, ನಿಮ್ಮ ಅಕ್ಕಗ ಒಬ್ಬಾಕಿಗೆ ಹೊಡ್ಯಾಕ ಬ್ಯಾಸರ ಆಗತ್ತತಿ, ಅದಕ್ಕೆ ಮನಿಯೆಲ್ಲ ಕಸ ಹೊಡೆದು ಒಂದೆರಡು ಬಾಂಡೆ ತೊಳೆದು ಕೊಡು.
ನಂಗ ಕಸ ಹೊಡ್ಯಕ್ಕೂ ಬರಲ್ಲ, ನಂಗ ಬಾಂಡೆ ತಿಕ್ಕಕ್ಕೂ ಬರಲ್ಲ. ಅಕ್ಕ ಬೇಸರ ಆಗತ್ತಂದ್ರ ನೀವು ಹೊಡಿಬೇಕು. ನಮ್ಮವ್ವ ಇದ್ಲಲ್ಲ, ನಮ್ಮವ್ವ ನಮ್ಮಪ್ಪ ಇದ್ದಲ್ಲ, ಹ್ಮ್ ನಮ್ಮವ್ವ ಆರಾಮಿಲ್ಲ ಅಂತ ಮಕ್ಕೊಂಡ್ರ ನಮ್ಮಪ್ಪ ಎಲ್ಲ ಕೆಲಸ ಮಾಡ್ತಿದ್ದ ಗೊತ್ತೈತನ. ನಮ್ಮಪ್ಪನ ಬಾಂಡೆ ತಿಕ್ಕಿದ್ದ, ನಮ್ಮಪ್ಪನ ಕಸ ಹೊಡಿತಿದ್ದ. ನಮ್ಮಪ್ಪ ನಮ್ಮವ್ವನು ಆರಾಮಿಲ್ದಾಗ ನಮ್ಮವ್ವನು ತಣ್ಣೀರ ಪಟ್ಟಿ ಹಚ್ತಿದ್ರು ತಲೆಗೆ. ನಮ್ಮಪ್ಪ ನಮ್ಮವ್ವ ಎಷ್ಟು ಚಲೋ ಇದ್ರು. ನಮ್ಮಪ್ಪ ನಮ್ಮವ್ವ ದೇವ್ರಂತೇಳಿ ಹೋದ್ರು, ಮತ್ ನಾವು ನಿಮ್ಮಂತೇಳಿ ಬಂದು.
ಆಯ್ತು ಆಯ್ತು, ಹೇಳಿ ಕಸ ಹೊಡಿಯ. ಈಗೇನು ನಿನ್ನ ನಿಂದು ಸೂಟಿ ಅಲ್ಲಿ ಸಾಲಿ?
ಹ್ಞೂ ಮಾವ, ನಂದಿನ ಸಾಲ್ ಸೂಟಿ, ಈಗ ಸೂಟಿ ಕೊಟ್ಟೈತಿ, ಅದಕ್ಕೆ ಸೂಟಿ ಐತ್ ಮಾವ. ಯಾಕೆ ಮಾವ?
ಅಲ್ಲಿ ನಿನಗೆ ದಿನದಂಗೆ ಐದು ರೂಪಾಯಿ ಕೊಡ್ತೇನೆ ಒಂದು ದಿನಕ್ಕೆ. ನನ್ನ ಜೊತೆ ಹೆಂಡಿ ಕೊಡಕ್ಕೆ ಬರ್ತಿ?
ಹೆಂಡಿ ಕೊಡಕ್ ಬರ್ಬೇಕಾ? ಹ್ಞೂ ಮಾವ, ಬರ್ತೀನಿ ಬರ್ತೀನಿ. ಅಲ್ರಿ, ಅವು ಇನ್ನೂ ಸಣ್ಣ ಸಣ್ಣ ಮಕ್ಳದಾವ, ಅವನ್ನ ನಾವು ಹೆಂಡಿ ಕೊಡಕ್ ಕರ್ಕೊಂಡ್ರ ಅವರು ನನ್ನ ನಮ್ಮ ಅವ್ವನ ಮಕ್ಕಳಲ್ಲ, ನಮ್ಮ ಅವ್ವ ನೆಗೇನಿ ಮಕ್ಕಳು, ಅಂದ್ರೆ ವಾರಗಿತ್ತಿ ಮಕ್ಕಳು. ಆದ್ರ ಅವ್ರ ಮನ್ಯಾನವರು ಅವ್ರ ತವ್ರು ಈ ಹುಡುಗಿ ಅವನ ತವ್ರ ಮನ್ಯಾನವ್ರು ಬಂದು ನನ್ನ ಮಕ್ಕಳನ್ನ ಗೊಂಡಿ ಕೆಲಸ ಕರ್ಕೊಂಡ್ರನ್ನ ಜೀತಕ್ಕೆ ಇಟ್ಕೊಂಡ್ರನ್ನ ಅನಿಸ್ಕೊಳ್ಳೋದು ನಮಗೆ ಬೇಕಾಗಿಲ್ಲ. ನಮ್ಮಪ್ಪ ಅವ್ನು ನನ್ನ ಮಕ್ಕಳಂತ ಕರ್ಕೊಂಬಂದಾನ, ಅವ್ನು ನನಕ್ಕಿಂತ ಹೆಚ್ಚು ಕಾಳಜಿ ಮಾಡಿ ನೋಡ್ಕೊಳತಾನ. ನನಗೆ ಅದ್ರ ಮ್ಯಾಲೆ ಏನು ಸಿಟ್ಟಿಲ್ಲ. ಅವ್ರ ಜಾಗನ ನಮಗೆ ಕೊಟ್ಟರು ನಾವು ಮನೆ ಕಟ್ಕೊಂಡೇವಿ ಎಂತ ಚಂದ. ನಮ್ದು ಏನೈತಲ್ಲ ಅದನ್ನ ಅವ್ರಿಗೆ ಐತಿ, ಅವ್ನು ಬೇಕಾದಾಗ ಕಟ್ಕೋತಾನ, ಬ್ಯಾಡದಾಗಿಲ್ಲ, ಅಲ್ಲಿ ತನ ಅದ ಮನ್ಯಾಗ ಇರ್ತಾರ ಅವ್ರು. ಅಂತದ್ರಾಗ ಈಗ ಅವ್ನ ಹೊಲಕ್ಕೆ ಕರ್ಕೊಂಡು ಹೋದ್ರೆ ನಾವು ಸುಮ್ಮನೆ ಬಿಡ್ತಾರನ ಅವ್ರು? ಹೊಲಕ್ಕಂತೇನಿ ದಗದಕ್ಕ ಹೆಂಡಿ ಹೊರಕ ಏನಂತಾರ್ರಿ ಮನ್ಯಾಗ? ಹೆಂಡಿ ಹೊರಗೆ ಕರ್ಕೊಂಡು ಹೋಗಿರ ಅಂತ ಜಗಳ ಮಾಡೋದಿಲ್ಲ?
ಅವ್ರಕ್ಕಿಂತ ಪೈಲ ನೀನ ಕುಣಿಯಾಕತ್ತಿ ತಗೋ. ನಡಿ ನಡಿ ಇನ್ನು. ಏಯ್ ಹುಡುಗರು, ಮನ್ಯಾಗ ಇಲ್ಲೇ ಬಾಗಲ್ದಾಗ ಆಡ್ರಿ, ನಾವು ಕೀಲಿ ಹಾಕೊಂಡು ಹೋಗ್ತೇವೆ ಕೆಲ್ಸಕ್ಕೆ.
ಅಲ್ರಿ ನಿಂದ್ರಿ, ಪಾಪ ಅವು ಊಟಕ್ಕೆ ಬಂದಾವ, ಊಟ ಕೊಟ್ಟು ಅವು ಉಣ್ತಾವ. ನಾನು ಒಟ್ಟೆಲ್ಲ ಬಾಂಡೆ ತಿಕ್ಕಿಟ್ಟು ಕಸ ಹೊಡೆದು ಬರ್ತೇನೆ. ಈಗ ಎಟ್ಟಾಗೈತಿ, ನಾವು ಕಸ ಹೊಡೆದು ಬರ್ತೇನೆ. ಈಗ ಹರ್ಯಾಗ ನಾವು ಹೋಗಿ ಬಂದಿಲ್ಲ ನೀವು, ಇಲ್ಲಾಂದ್ರೆ ಇವತ್ತು ನೀವು ಹೋಗಿ ಬರ್ರಿ, ನಾಳೆಯಿಂದ ಬರ್ತೇನೆ ನಾ. ಆ ತಗೋರಿ, ಇವ್ರು ಊಟ ಕೊಟ್ಟು ಬರ್ತೇನೆ ನಾ.
ನೀಡ್ಕೊಂಡು ಉಂತಾರ ಬಾ ಅವ್ರು. ಯಾಕ ನೀವು ನೀಡ್ಕೊಂಡು ಉಣ್ಣಲ್ಲನ?
ಓಕೆ ಮಾಮ,
ಹ್ಞೂ ಉಂತಾರ ನಡಿ ಅವರು.
ಬರ್ತೇನೆ ನಡೀರಿ.
ಏನಾರ ಮಾಡ್ಕೊಂಡು ಹಾಳು ಬಾವಿ ಬೀಳು ಹೇಳಿರ ಹಿಂಗೆ ಮಾತಾಡ್ತಿ ಅಲ್ಲ. ಏನು ಅವ್ರು ಬಂದಾರಂತ ನಮ್ಮನೆ ಕೆಲಸ ನಾವು ಬಿಡ್ದನ? ಅವು ಥರದ ಅವು ಮಾಡ್ಕೋತಾವ ನಡಿ. ಏಯ್ ಬರ್ಬಾರ್ದ ಏನರ ಬಾಂಡೆ ಪಾಂಡೆ ಕಸ ಗಿಸ ಇದ್ರೆ ಎಲ್ಲ ಮಾಡಿಡ್ರಿ.
ನಂಗೆ ಬರಲ್ಲ
ಬರ್ಲ ಅಂದ್ರೆ ತಿನ್ನಾಕ ನೋಡ್ರಿ ಬರ್ತೈತಿ, ಮಾಡಕ್ಕೆ ಬೇಡನ?
ರೀ. ಹಂಗ್ಯಾಕೆ ಮಾತಾಡ್ತೀರಿ? ಸಣ್ಣ ಹುಡುಗರವು ಇರುವ ತಗೋರಿ, ನಾ ಬಂದ್ ಮಾಡ್ಕೋತ, ನನ್ಗೇನು ಬ್ಯಾಸರಿಲ್ಲ.
ಏನಾರ ಮಾಡ್ಕೊಂಡು ಹಾಳು ಬಾವಿ ಬೀಳು.
ಅಲ್ಲ, ಈ ನನ್ನ ಗಂಡ ನನ್ನ ಮ್ಯಾಲ ಅನುಮಾನ ಬಂದೈತೆ ಅವಾಗ. ಅವೇನ್ರ ನಾವು ಮಾತಾಡೋದು ನೋಡಿದಾನ ಏನು ಮಾಡಿದಾನ ಗೊತ್ತಿಲ್ಲ. ಅವಾಗ ಅನುಮಾನ ಬಂದು ಈ ಬಾಗ್ಲ ಕೀಲಿ ಹಾಕೊಂಡು ಹೋಗ್ಯಾನ. ಇನ್ನು ಇಲ್ಲಿಂದ ನಾನು ಅವ್ನು ಮಾತಾಡ್ಸೋದು ಹೆಂಗೆ, ಅವ್ನು ನೋಡೋದು ಹೆಂಗೆ, ನಾ ಏನು ಮಾಡಲಿ? ನನಗೆ ನೋಡ್ರಿ ಇಲ್ಲಿ ನಿಂದ್ರಕ್ಕಾಗತ್ತಿಲ್ಲ. ಈ ಅತ್ತಿ ಮಾವ ಬಿಲ್ಕುಲ್ ನಂಗೆ ಇಷ್ಟ ಇಲ್ಲ. ಅತ್ತಿ ಗಂಡ ನಂಗೆ ಬೇಡ ಬೇಡ. ಇವರು ಎಲ್ಲ ಕೆಲಸ ಹಚ್ತಾರೆ, ನಂಗೆ ಇಲ್ಲಿ ಇರೋಕ್ಕಾಗತ್ತೆ. ನಾ ಅವನ ಜೊತೆ ಹೊಂಟೋಗ್ತಾನೆ ಹೊಂಟೋಗ್ತಾನೆ. ಅವ್ನು ನೋಡ್ರಿ ಯಾಕೋ ನಾವು ಬಾಗ್ಲ ಕದ ಹಾಕಿದ್ದಕ್ಕೆ ಇಲ್ಲ ಅನ್ನೋ ಅಂತ ಹೊರಗೆ ಬಂದಿಲ್ಲ. ಏನು ಮಾಡಲಿ? ಎಲ್ಲೂ ಕಾಣತಿಲ್ಲ ಅಲ್ಲ, ಏನು ಮಾಡಬೇಕು? ನನಗೆ ಯಾಕೋ ಇಲ್ಲಿ ಇರೋಕ್ಕೂ ಆಗತ್ತಿಲ್ಲ. ಕಲಾವತಿ, ಹಾಂ ಏನತಿ? ಯಾಕ ಅಲ್ಲಿ ಹೋಗಿ ನಿಂತಿ? ಅಲ್ಲ ಅಡುಗೆ ಮಾಡ್ರಿ ಬಡ ಬಡ ಅಡುಗೆ ಹಾಕೈತಿ, ಅಲ್ಲಿ ಯಾಕೆ ಹೋಗಿ ನಿಂತಿ? ಯತಿ ನನಗೆ ಇವರು ಅಲ್ಲಿ ಬಾಗ್ಲ ಅಲ್ಲಿ ಬಾಗ್ಲ ಹಾಕೊಂಡು ಹೋಗ್ಯಾರಲ್ಲ, ಸಂಕಟ ಸಂಕಟ ಸಂಕಟ, ಅದಕ್ಕೆ ಗಾಳಿ ತಗೊಳಕ್ ಕಿಟಕಿ ನಿಂತನೈತಿ. ಅಲ್ಲ ಸಂಜೆ ಹೊತ್ತಾಗಾಕ ಬಂತು, ಬಡ ಬಡ ಅಡುಗೆಗೆ ಇಟ್ರೆ ಇಂಥ ಬಿಸಿಲಾಗ ತನ್ನನ್ನು ತಿನ್ನೋದು ಚಲೋ. ಆ ಬಿಸಿ ಬಿಸಿ ತಂತಿಯಲ್ ನೀ ಒಟ್ಟ ಹೋಗೋದಿಲ್ಲ, ಯಾವಾಗ ಗಂಟ್ಲಾಗ ಇಳಿದಿಲ್ಲ, ಬೆವ್ರು ನೀರು ಇಳಿತಿರ್ತತಿ, ಬಿಸಿ ಬಿಸಿದು ತಿನ್ನಕ್ಕಾಗೋದಿಲ್ಲ. ಹೋಗಿ ಅಟ ಒಂಥರ ಪಲ್ಯ ಮಾಡಿ ಬಿಸಿ ಒಂದು ನಾಲ್ಕು ರೊಟ್ಟಿ ಮಾಡು, ಅನ್ನ ಮಾಡಿ ಬ್ಯಾಳೆ ಸಾರು ಮಾಡಿಬಿಡು, ಅಷ್ಟು ಮಾಡೋಗ ಹೋಗು.
ಎತ್ತಿ ಈಗೂ ರೊಟ್ಟಿನ? ಏ ನಂಗೆ ರೊಟ್ಟಿ ಪಟ್ಟಿ ಮಾಡೋಕ್ಕಾಗಲತ್ತಿ. ಅಲ್ಲ ಹರಿಯಾಗೂ ರೊಟ್ಟಿ ಮಾಡಿಸಿ ಮತ್ತೆ ಈಗೂ ರೊಟ್ಟಿನ? ಅಲ್ಲ ಅತ್ತಿ, ಏನು ನನ್ನ ಕೈ ಏನು ಮಿಷನ್ ಮಾಡಿದೇನ? ಹಂಗ್ಯಾಕಂತಿ? ಬಿಸಿ ಬಿಸಿದ ರೊಟ್ಟಿ ತಿನ್ನೋದು ಎಷ್ಟು ಇದಂದೆ. ಹಾಂ, ನಮ್ಮ ದೇಹಕ್ಕನ ಒಳ್ಳೇದು. ಅದನ್ನ ನಿನಗೆ ಒಂದು ಲೀಟ್ರ್ ಗೊತ್ತಾಕತ್ತಲ್ಲ. ಅಲ್ಲ ನನಗೆ ನೋಡ್ರೆ ಸಕ್ಕರೆ ಕಾಯಿಲೆ ಐತಿ. ಹಾಂ, ಬಿಸಿ ಒಳ್ಳೆ ಒಳ್ಳೆ ರೊಟ್ಟಿ ತಿನ್ನಂದಾರ. ಅನ್ನ ಜಾಸ್ತಿ ಉಣ್ಣಂಗಿಲ್ಲ, ಅದಕ್ಕೆ ಸಕ್ಕರೆ ಅಂಶ ಇರ್ತದಂತ. ಮತ್ತೆ ಎಲ್ಲಿಯೂ ಸಾಬರಿ ನಂಗೆ ಬೇಡವಾ. ಅದಕ್ಕೆ ನೀ ಬಿಸಿ ಬಿಸಿ ರೊಟ್ಟಿ ಮಾಡು, ಒಂಥರ ಪಲ್ಯ ಮಾಡು, ಹಚ್ಕೊಂಡು ತಿಂತನ್ನ. ನೀ ಏನು ಮಾಡಕ್ಕೆ ಕಳ್ತಿಯಲ್ಲವಾ? ಬಿಸಿ ಬಿಸಿದ ಮಾಡ್ಕೊಂಡು ತಿಂದ್ರೆ ನಮ್ಮ ಹೊಟ್ಟಿಗೇನ ಚಲೋ ಅಲ್ಲ. ನೋಡತ್ತಿ, ನನಗೆ ರೊಟ್ಟಿ ಮಾಡೋಕ್ಕಾಗೋದಿಲ್ಲ. ಬೇಕಾರ ಅನ್ನ ಸಾರ ಮಾಡಿಡ್ತೇನೆ, ತಿನ್ನು ಹಂಗಂದ್ರೆ ತಿನ್ನು, ಬಿಡು ಹಂಗಂದ್ರೆ ಬಿಡು. ನಾನೇನು ಕೇಳಬೇಡ. ಒಳ್ಳೆ ರೊಟ್ಟಿ ಮಾಡಕ್ಕೆ, ಪಲ್ಯ ಮಾಡಕ್ಕೆ, ಅನ್ನ ಮಾಡಕ್ಕೆ, ಸಾರು ಮಾಡಕ್ಕೆ ನಿಮ್ಮ ಮನೆ ಆಳಲ್ಲ, ಈ ಮನೆ ಸೊಸೆ ಅದೇನಿ. ನಾ ಯಾಕೆ ಮಾಡಲಿ? ನನಗೆ ಎಟ್ಟು ಹಕ್ಕೈತೆ, ನಿನಗೂ ಅಟ್ಟ ಹಕ್ಕೈತಿ. ನಾ ಹೆಂಗೆ ಈ ಮನೆಗೆ ಸೊಸೆಯಾಗಿ ಬಂದ, ನೀನು ಹಂಗೆ ಸೊಸೆಯಾಗಿ ಬಂದಿ. ನೀನು ಅರ್ಧ ಮಾಡ, ನಾ ಯಾಕೆ ಮಾಡಲಿ? ಏನು ಅತ್ತಿಗೆ ಒಂದಿಟ್ಟು ಗೌರವ ಕೊಡ್ಬೇಕನ್ನೋದು ಗೊತ್ತಿಲ್ಲ. ಹಾಂ, ಮಾತಿಗೆ ಮಾತು ಎದುರು ಎದುರು ಉತ್ತರ ಕೊಡ್ತಿ. ಹೆಂಗದ ಬಾಳೆ ಹಿಂಗೆ ಮಾಡಿರ? ಅಲ್ಲ ಒಂದು ಈಟ್ರ ನಿನಗೆ ನಯ ನಾಜುಕ್ ಅನ್ನೋದು ಐತನ? ಈ ರೀತಿ ಮಾಡ್ಕೊಂತ ಹೋದ್ರೆ ಹೆಂಗದ ಗೊತ್ತಾಕತ್ತಲ್ಲ? ಮಾಡೋದಿಲ್ಲ ನೋಡತ್ತಿ, ನಾ ಮಾಡಂಗಿಲ್ಲ ಅಂದ್ರೆ ಮಾಡಂಗಿಲ್ಲ. ಮೊದಲ ನನ್ನ ತಲೆ ಸರಿ ಇಲ್ಲ, ಅದ್ರ ಬಂದಾರ ಅಡ್ಗೆ ಮಾಡಂತೆ ಆಗುದಿಲ್ಲ. ಬೇಕಾರ ನಾ ಕುದಿಸಿಡ್ತೇನೆ, ತಿನ್ರಿ. ಬೆಳಗಿನ ಸಾರು ಐತಿ, ನಾ ಸಾರು ಮಾಡಕ್ ಹೋಗಲ್ಲ. ಇನ್ನು ಮುಂದೆ ಹರಿಯಾಗ ಒಂದು ಗುಂಡೆ ಸಾರು ಕುದಿಸಿಡ್ತೇನೆ, ಅನ್ನ ಮಾಡಿ ಪಲ್ಯ ಮಾಡಿ ರೊಟ್ಟಿ ಬಡ್ದಿಡ್ತೇನೆ, ಹರಿಯಾಗಿಂದ ತಿನ್ನೋದು. ಏನ ಕಟ್ನಿಟ್ಟು ಕಣ್ಣು ಖಾಲಿ ಆತಂದ್ರೆ ಸಂಜೆ ಅನ್ನ ಮಾಡ್ತಾನೆ, ಇಲ್ಲ ಅಂದ್ರೆ ಅಕ್ಕಿನೂ ತೊಳೆದು ಹಾಕೋದಿಲ್ಲ. ಏನಾರ ಮಾಡ್ಕೊಂಡು ಹೋಗ್ರಿ. ನಿಂದ್ರಲೇ ಹಂಗ್ಯಾಕೆ ಮಾಡ್ತಿ? ನನಗೂ ವಯಸ್ಸಾಗೈತಿ, ಅಲ್ಲಿ ನನಗೆ ಮಾಡಕ್ಕೆ ನಿಗುದಿಲ್ಲ ಅಂತಾರಲ್ಲ, ನಿನ್ನ ಕಟ್ಕೊಂಡ್ ಬಂದದ್ದು ಮಾಡೋಕ್ಕಾಗಲಿಲ್ಲ ಅಂತ ಏನೇ ಈ ಮನೆ ಕೆಲಸಕ್ಕೆ ಮಾಡ್ಕೊಂಡೆ ನನ್ನ? ನಿನಗೆ ಬೇಕಂದಾಗ ಅದನ್ನ ಮಾಡಿಕೊಡು, ಇದನ್ನ ಮಾಡಿಕೊಡು, ಹಾಂ ಆ ರೊಟ್ಟಿ ಮಾಡು, ಈ ಚಪಾತಿ ಮಾಡು, ಅದನ್ನ ಕಸ ಹೊಡಿ, ಇದನ್ನ ಮಾಡು. ನಾನು ನಿಮ್ಮ ಮನೆ ಕೆಲಸಕ್ಕೆ ಮಾಡ್ಕೊಂಡ್ ಬಂದಿದ್ದಿ, ನೀನು ನಿಗುದಿಲ್ಲ ಅಂತೇಳಿ. ನೀ ಹೆಂಗೆ ಈ ಮನೆ ಸೊಸೆ ಇದೀನಿ, ನಾನು ಹಂಗೆ ಸೊಸೆ ಅದಾನೆ. ನಿನಗೆ ಅಷ್ಟು ಅಧಿಕಾರ ಐತೆ, ನನಗೂ ಅಷ್ಟು ಅಧಿಕಾರ ಐತಿ. ಏನ ನಿಮ್ಮ ನಿನ್ಗೆ ನಿಗುದಿಲ್ಲ ಅಂತೇಳಿ ನಾನು ರೊಕ್ಕ ಕೊಟ್ಟ ನಮ್ಮ ಅಪ್ಪಾಗ ಒಂದು ಬುಟ್ಟಿ ಆಸ್ತಿ ಕೊಟ್ಟು ಕರ್ಕೊಂಡು ಬಂದಿದ್ಯಾ? ಏನೂ ಇಲ್ಲ. ಮನೆ ಹೋಗುವಾಗ ಹೇಳ್ತಿ, ಅಯ್ಯೋ ಒಂದು ಬುಟ್ಟಿ ಏನರ ಕೊಡ್ತಾರ ನೋಡಿ ನಿಮ್ಮ ಮನ್ಯಾಗ, ಇಸ್ಕೊಂಡು ಬಾ. ಹಾಂ, ನಿಮ್ಮ ಅಪ್ಪಂದ ಆಸ್ತಿ ಏನಾರ ಬರ್ತದ ನೋಡು, ಅದೇನು ನಿಮ್ಮಪ್ಪ ಹೇಳಕ್ ಕರ್ದಾನ ನೋಡಂತೇಳಿ. ಹಾಂ, ಬಸ್ ಸ್ಟ್ಯಾಂಡ್ ತನಕ ಬಿಡಕ್ಕೆ ಬರಲಿಲ್ಲ, ನಿಮ್ಮ ಮಗನ ಕಳಿಸ್ಲಿಲ್ಲ, ಈಗ ಇಲ್ಲದ ಮಾತಾಡ್ತಾರನ? ನಿಮ್ಮ ಚೊಲಕ ಹೇಳಿ ನಾನಾರ ಅಲ್ಲ, ಆಸ್ತಿ ಕೊಟ್ಟರೆ ನಿಮ್ಗೆ ಹಾಕತ್ತಲ್ಲ, ಅದಕ್ಕೆ ಹೇಳಿ ಏನಾರ ಮಾಡ್ಕೊಂಡು ಹಾಳು ಬೇಡ್ರಿ. ನನಗೇನು ಆಗ್ಬೇಕಾಗೈತಿ? ಅದ ನಿಮಗೇನಾಗ್ಬೇಕಾಗೈತಿ? ನಿಮ್ಮ ಕೆಲಸ ಎಷ್ಟೈತೋ ಅಷ್ಟು ನೋಡ್ಕೊರಿ. ನಮ್ಮ ಮನೆ ವಿಷಯಕ್ಕಾಗಲಿ ನನ್ನ ವಿಷಯಕ್ಕಾಗಲಿ ನೀವು ಬರಕ್ಕೆ ಹೋಗ್ಬೇಡ್ರಿ. ಏನೋ ಮಾಡಕ್ಕಾಕತ್ತಾನಿ, ಇದ್ದದನ್ನ ತಿನ್ಬೇಕು. ಅದು ಬಿಟ್ರೆ ಬೇಕಾದ್ರೆ ಮಾಡ್ಕೊಂಡು ತಿನ್ರಿ. ಈ ರೊಕ್ಕನ ಮೊದಲ ನನ್ನ ಗಂಡಕ್ಕೆ ಸಿಗದಂಗೆ ಮುಚ್ಚಿಡ್ಬೇಕು. ಅವ ಏನಾರ ಸಿಕ್ತು ಆತಲ್ಲ, ನಾನು ಹರವಿ ಪಲ್ಯನ ಮಾಡ್ತಾನ ಮೊದಲು. ಹ್ಞೂ ತೆಗೆದಿಡ್ತಾನೆ.
ನೋಡು ನೋಡು ರೊಕ್ಕ ಹೆಂಗೆ ತೆಗೆದಿಡಕತ್ತಾಳ ನೋಡಿಕಿ. ಅಲ್ಲ ಆ ಹುಡುಗಿ ಮೇಲೆ ಹಾಕ್ರಿ ಪಾಪ ರೊಕ್ಕ ಕತ್ತ. ಈಗೀ ಕಥ ನನಗೆ ಗೊತ್ತೈತಿ ಈಕಿ ಅಂತೇಳಿ ಇಷ್ಟೆಲ್ಲ ನೋಟ್ ಬರ್ತಾವಂದ್ರೆ ಆ ನನ್ನುವ ರೊಕ್ಕ ಇಡು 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 ನೀ ಎಲ್ಲಿಡ್ತಿ ಇಡು. ನೋಡಿಕಿನ ಎಂಥ ಶಗನತ ನುಗುಣ ಆಯಿತು. ಅಲ್ಲ ತಾ ರೊಕ್ಕ ಕದ್ದು ಆ ಹುಡುಗಿ ಮೇಲೆ ಹಾಕಿ ಇಲ್ಲಿ ಬರೋ ಕೆಲಸ ತಾನೇ ಬಿಡಿಸ್ಕೊಂಡ್ಲ. ಮಾಡಲಿ ಮೈ ಮುರಿ ಕೆಲಸ ಮಾಡಲಿ ಮಾಡ್ಲ, ರೊಕ್ಕ ಹೆಂಗೆ ತಗೋಬೇಕಂತ ನಂಗೆ ಗೊತ್ತೈತಿ. ನಾ ತಕೊಂಡ್ಮೇಲೆ ಆಕಿ ಹೆಂಗೆ ಕೇಳ್ತಾಳ, ಇನ್ನು ಮನೆಗೆ ರೊಕ್ಕ ತರೋದಿಲ್ಲ. ಇನ್ನು ಮನೆಗೆ ರೊಕ್ಕ ತಂದ್ರೆ ನಾನು ನಾನಾ ಅಲ್ಲ ಆಗೋದಿಲ್ಲ ಇಲ್ಲಿ ಮತ್ತೆ ಎಲ್ಲಿ ಸಾಬ್ರಿ ತರೋದು ಬೇಡ. ಆಕೆ ಹೊಟ್ಯಾಗ ಈಗ ನನ್ನ ಕೂಸೈತಿ, ಆಕಿನ ಬಡ್ದ ಹೊಡ್ದ ಮಾಡೀನಿ ಅಂದ್ರೆ ಆಕೆಗೆ ಕೂಸಿಗೆ ತೊಂದರೆ ಆಕತಿ. ಬೇಡ ಬೇಡ, ಆಕಿನ ಕೇಳೋದು ಬೇಡ. ಹಾಂ, ಏನು ಗೊತ್ತಾತಲ್ಲ, ಈ ಮನ್ಯಾಗ ಏನರ ಒಂದು ಹೋದ್ರು ಅದನ್ನ ನಾನು ಹೆಂಡತಿ ಮಾಡಿರ್ತಾಳ, ಅದನ್ನು ತಿಳ್ಕೊಂಡ್ಬಿಡ್ತಾನೆ ಮೊದಲು. ಹ್ಞೂ, ಆ ಹುಡುಗಿನ ಕೆಲ್ಸಕ್ಕೆ ಬರಬೇಡ ಅಂತ ನಾನು ನಾಲ್ಕು ದಿನ. ಅಲ್ಲ ಎಂಥ ಚಲೋ ಬರಾತಳ ಚಂದ್ರಿ, ಅದನ್ನು ಹಾಳು ಮಾಡ್ಕೊಂಡ್ಲಿಕ್ಕಿ ಈಕಿ ಹೆಂಗೆ ಕೆಲಸ ಹೇಳ್ತಾನೆ ನೋಡಿ.
ಶಾಂತ, ಶಾಂತ.
ಬಂದ್ರೇನ? ಈಗ ಬಂದ್ರಿ, ಕೊಂಡರಿ.
ಕುಂದ್ರಕ್ ಬಂದಿಲ್ಲ, ಹೊಲಕ್ಕೆ ಹತ್ತು ಮಂದಿ ಕಳೆ ತೆಗ್ಯಾಕ ಬಂದಾರ. ಅವ್ರಿಗೆ ಉಪ್ಪಿಟ್ಟು ಚಾ ಅಟ ಏನಾರ ಮಾಡ್ತೀನಿ ನೋಡಿ. ಬಾಳೆಹಣ್ಣು ಇದ್ರ ತರಸು. ಬಾಳೆಹಣ್ಣು ಒಂದು ಎರಡು ಡಜನ್ ಬೇಕು, ಹತ್ತು ಮಂದಿ ಅದಾರ. ಅದಕ್ಕೆ ಉಪ್ಪಿಟ್ಟು ಮಾಡಿ ಒಂದು ದೊಡ್ಡ ಕಡಾವಂಗಿ ಉಪ್ಪಿನ ಉಪ್ಪಿಟ್ಟು ಮಾಡ್ಬೇಕು. ಒಂದು ಏನಿಲ್ಲ ಅಂದ್ರೂ ಹಾಂ ಒಂದು ಎರಡು ಕಿಲೋದು ಮಾಡಿಬಿಡು. ಯಾಕಂದ್ರೆ ಹತ್ತು ಅಂದ್ರೂ ಆಜು ಬಾಜುದವ್ರು ಬರ್ತಾರೆ ಮಾಡ್ತಾರೆ. ಒಂದು ದೊಡ್ಡ ಕಡಾವಂಗಿ ಉಪ್ಪಿಟ್ಟು, ಒಂದು ಹತ್ತು ಮಂದಿ ಕಪ್ ಚಾ ಮಾಡಬೇಕು. ಮಾಡಿ ಡಬ್ಬಿ ಕಟ್ಟಿಟ್ಟು ಫೋನ್ ಹಚ್ಚಿ ಕರಿ ಬರ್ತಾನ.
ಏನ್ ಹೇಳಕತ್ತರಿ? ಅಷ್ಟೆಲ್ಲ ನನಗೆಲ್ಲಿ ಮಾಡಕ್ಕಾಗಬೇಕು? ಅಲ್ರಿ, ಈಗ ಹೊಟ್ಟೆ ಮಾಡ್ಕೊಂಡು ನನಗೆ ಮಾಡಂತಿರಲ್ಲ, ನಂಗೆ ಆಗೋದಿಲ್ರಿ ಅಷ್ಟೆಲ್ಲ ಮಾಡಕ.
ಅಷ್ಟೆಲ್ಲ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಹಾಂ ನಾಳೆ ಹಡಿತಾರಂದ್ರೆ ಇಂತನ ಎಲ್ಲ ಮಾಡ್ತಾರೆ. ಅಲ್ಲ, ಮನ್ಯಾಗಿನ ಹೊರೆ ಮಾಡೋಕ್ಕಾಗೋದಿಲ್ಲ ನಿಂಗೆ? ಮನ್ಯಾಗಿನ ಹೊರೆ ಮಾಡಿದ್ರೆ ಮತ್ತೇನು ಮಾಡ್ತಿ? ಗೌಡ್ರ ಮನೆ ಸೊಸಿ ಅಲ್ಲ, ನಮ್ಮ ಮನೆಗೆ ಸಾಕಷ್ಟು ಆಳು ಕಾಳುಗಳು ಬಂದ್ರೆ ನಮ್ಮವ್ವ ಎಲ್ಲರಿಗೂ ಮಾಡ್ಕೊಡ್ತಿದ್ಲು, ಗೊತ್ತೈತೇನು? ಒಂದಿಟ್ಟು ಬ್ಯಾಸರ ಅಂದಿಲ್ಲ, ಒಂದಿನ ಬ್ಯಾಸರ ಅಂದಿಲ್ಲ ನಮ್ಮವ್ವ. ಆದ್ರೆ ಏನು ಅನಿವಾರ್ಯ, ನಮ್ಮವ್ವಾಗ ಇರೋ ಋಣ ಇಲ್ಲ ಹೋದ್ಲು. ನೀನು ನೀ ಮಾಡೋದೇನು? ಈಗ ಒಂದಿಟ್ಟು ಒಂದೇ ದಿನ, ಇವತ್ತು ಒಂದಿನ ಹೇಳಿದೆ ನಾನು. ಹಾಂ ಮಾಡಂದ್ರೆ ನಾಯಕರ್ತಿಯಲ್ಲ, ಮಾಡಲೇಬೇಕು. ನಾ ಬರ್ರ ಹೊಳಗೆ ಹೋಗಿ ಬರ್ತೇನೆ, ಈಗ ಮಾಡಿ ಇಡ್ಬೇಕು, ಎಲ್ಲ ವ್ಯವಸ್ಥೆ ಇರಬೇಕು. ನಾ ಬಾಳೆಹಣ್ಣು ತೊಗೊಂಬರ್ತೇನೆ, ಬಂದು ಹೋಯ್ತೇನೆ ನೋಡಿ. ಹೆಂಗೆ ಮಾಡ್ತೀವಿ ಏನು ಮಾಡ್ತೀವಿ ನಂಗೆ ಗೊತ್ತಿಲ್ಲ. ಉಪ್ಪಿಟ್ಟು ಮಾಡಿ ಡಬ್ಬಿ ಕಟ್ಟಬೇಕಾ? ಕಟ್ಟಲಿಲ್ಲ ನಿಮ್ಮ ಅಪ್ಪನ ಮನೆ ನೀನು ಗಂಟು ಮುಟ್ಟೆ ಕಟ್ಟುದನ.
ಆತು ಬಿಡ್ರಿ, ನಮ್ಮ ಅಪ್ಪನ ಮನೆಗೆ ಹೋಗ್ತೇನೆ. ನಮ್ಮ ಅಪ್ಪನ ಮನೆಗೆ ಹೋಗಿ ಆಮೇಲೆ ಒಂದು ವಾರ ಇದ್ದು ಬರ್ತಾನೆ, ನಾನು ಬೇಸರ ಕಳ್ಕೊಂಡು.
ಹೊಕ್ಕಿ ಹೊಕ್ಕಿ ಬೇಕಂದ ನಿಮ್ಮ ಅಪ್ಪನ ಮನೆಗೆ ಹಾಕ, ಬ್ಯಾಡಂದಾಗ ನಿಮ್ಮ ಇಲ್ಲಿ ಬರಾಕ ಇದನ್ನೇನ ಇದನ್ನ ಮಾಡಿದೇನಾ? ಹಾಂ, ಬೇಕಾದ ಬಿಟ್ಟು ಅಡ್ಡಾಡಕ ಗಂಡನ ಮನೆ ಇದು. ನಾ ಹೇಳ್ದಂಗೆ ಕೇಳ್ದಂಗೆ ಇರಬೇಕು. ನಾವು ಹೋಗಂದ್ರೆ ಹೋಗಬೇಕು, ನಾ ಇರಂದ್ರೆ ಇರಬೇಕು. ನಿನ್ನ ನಿರ್ಧಾರ ತಗೊಳ್ಳೋ ಹಕ್ಕು ಈ ಮನ್ಯಾಗಿಲ್ಲ, ಅದೇನಿದ್ರು ನಿನ್ನ ತವ್ರ ಮನ್ಯಾಗ. ಇಲ್ಲಿ ಬಂದು ಮಾತಾಡೋ ಹಕ್ಕು ನಿನಗಿಲ್ಲ. ಏನು ನೀ ಅದನ್ನು ಮಾಡ್ತಾನೋ ಇದನ್ನು ಮಾಡ್ತಾನೋ ನನಗೆ ಅದು ಹ್ಯಾಮದ ಮೇಲೆ ಹೇಳಿ ನಡೆಯುವ ಮಗನೂ ಅಲ್ಲ, ಅದು ನನ್ನ ಮುಂದೆ ನಡೆಯುವ ಮಾತು ಅಲ್ಲ. ನನ್ನ ಮುಂದೆ ತಲೆ ತಗ್ಗಿಸಿ ಬಗ್ಗೆ ಮಾತಾಡ್ಬೇಕಷ್ಟ. ಕಟ್ಕೊಂಡು ಹೆಂಡತಿ ಆದರೆ ನಾ ಸ್ವಾತಂತ್ರ್ಯ ಕೊಟ್ಟಿಲ್ಲ, ಕೊಡೋದು ಇಲ್ಲ. ನಾ ಯಾವತ್ತಿದ್ರು ಗೌಡ ಗೌಡಾಗೇ ಇರ್ತೀನಿ. ನನ್ನ ಮುಂದೆ ತಲೆ ತೆಗ್ಸೇ ಮಾತಾಡಬೇಕು. ತಲೆ ಎತ್ತಿ ಮಾತಾಡಿದಿ ನಾ ಬಿಡು ಮಗನೇ ಅಲ್ಲ. ಒಂದು ವಿಷಯ ತಿಳ್ಕೊ, ನೀನು ಹಣ ಕದ್ದು ಆ ಹುಡುಗಿ ಮೇಲೆ ಹಾಕಿದಿರ, ನನಗೆ ಆ ಹುಡುಗಿ ಹಣ ಕದ್ದಿಲ್ಲ ಅಂತ ಗ್ಯಾರಂಟಿ ಗೊತ್ತೈತಿ. ನೀ ಆ ಹುಡುಗಿ ಮೇಲೆ ಹೆಂಗೆ ಹಾಕಿದಿ?
ಅಂದ್ರೆ ಏನಾಯ್ತ್ರಿ? ಅಂದ್ರೆ ರೊಕ್ಕನೇನ ನಾನು ತಗೊಂಡ ನಿಮ್ಮ ಹತ್ರ ಸುಳ್ಳು ಹೇಳಾಕತ್ತಾನಂತನ? ಅಲ್ಲ, ನಾವು ಬೇಕಾದ್ರೆ ತಂದು ಕೊಡ್ತೀರಿ, ಮಾಡ್ತೀರಿ ಎಲ್ಲ. ನನಗ ರೊಕ್ಕ ತುಡುಗು ಮಾಡುವಂಥದ್ದು ಏನು ಬಂದೈತಿ? ನನಗ ರೊಕ್ಕ ತುಡುಗು ಮಾಡೋಗಾರ್ದು ಇಲ್ಲ, ಏನೂ ಇಲ್ಲ. ಆ ಹುಡುಗಿನ ಮಾಡ್ಕೊಂಡು ನಾಟಕ ಮಾಡತ್ತಾಳ, ಹೋಗ್ರಿ, ಇದ್ದದ್ದು ರೊಕ್ಕ ಕಳ್ಕೊಂಡ್ ಕುಂಡೇರಿ.
ಆತಾತು, ಆ ರೊಕ್ಕ ನಂಗೆ ಹೆಂಗೆ ಕಂಡು ಹಿಡಿಬೇಕು ಅಂತೆಲ್ಲ ಗೊತ್ತು. ಹೋಗು, ನೀ ಮಾಡೋಗು. ಒಂದು ಕಡಾಗಿ ಉಪ್ಪಿಟ್ಟು, ಒಂದು ಡಬ್ರಿ ಚಾ. ನಾ ಬಾಳೆಹಣ್ಣು ತರಕ ಮಾಡಿರ್ಬೇಕಾ? ನಾನು ತಿರುಗಿ ನೋಡಬಾರ್ದು, ಏನೂ ನೋಡಬಾರ್ದು. ನಾ ಬಾಳೆಹಣ್ಣು ತರಕ ಹೆಂಗೆ ಮಾಡ್ತೀವಿ ಏನು ಮಾಡ್ತೀವಿ ನಂಗೆ ಗೊತ್ತಿಲ್ಲ, ಮಾಡಿಡ್ಬೇಕು.
ಮಾಡಿಡ್ಬೇಕಂದ್ರ ಏನಿಲ್ಲ, ಹಂಗ ಬರ್ತತನ? ಅಲ್ಲ, ಇಷ್ಟು ಹೊಟ್ಟೆ ಐತಿ, ಮೈ ಐತಿ, ಕುಂಡ್ರಾಕ ಹೇಳಕ ಬರಾತು. ಉಪ್ಪಿಟ್ಟು ಮಾಡ್ಬೇಕಂದ್ರೆ ಕಂಡಾಪಟ್ಟಿ ಉಳ್ಳಾಗಡ್ಡಿ ಹಂಚ್ಬೇಕು, ಎಲ್ಲ ಮಾಡ್ಕೋಬೇಕು, ಮೆಣಸಿನ್ಕಾಯಿ ಹಂಚ್ಬೇಕು. ನಂಗೆಲ್ಲ ಕೈ ಇದು ಉರಿದಿಲ್ಲನ ನೋಡಿರಿ. ಈಗ ಈಗ ಹೇಳತ್ತಾರ, ಆ ಚಂದ್ರ ಇದ್ದಾಗ ಚಲೋ ಇತ್ತು, ರೊಕ್ಕ ನಾಕದು ಅಕ್ಕಿ ಮೇಲೆ ಹಾಕಿನಿ. ಈಗ ನೋಡ್ರಿ ನನ್ನ ಗಂಡ ಬಿಟ್ಟು ಬಿಟ್ಟು ಕೆಲಸ ಹಾಕತ್ತ, ಹಾಕಿದ್ಲ ಎಲ್ಲ ಮಾಡ್ಕೊಂಡ್ಬಿಡ್ತಿದ್ಲ. ನಂಗೆ ಏನು ಹಂಗ ಸಣ್ಣ ಪುಟ್ಟದ್ ಮಾಡ್ತೀನಿ. ಈಗ ನೋಡಿ ದೊಡ್ಡ ದೊಡ್ಡದು ಮಾಡಂದ್ರೆ ನಂಗೆ ಇವ ಬ್ಯಾಸರ ಬಂದೈತಿ. ಮಾಡ್ದರ ಒಂದಿಗ್ರು, ಮಾಡಿರ ಒಂದಿಗ್ರು ಮಾಡ್ತೇನತ್ ಹೆಂಗೆ ಬಂದಂಗೆ ಮಾಡಿ ಒಗಿತೀನಿ. ಆದ್ರೂ ಇವರು ರೊಕ್ಕದ ವಿಷಯ ಮರ್ಯಾಕತ್ತೇನೆ ಇಲ್ಲಲ್ಲ, ಹೆಂಗೆ ಮರಿತಾರ? ಮೂವತ್ತಾರು ಸಾವಿರ ರೂಪಾಯಿ ಅದಾವ, ಹೆಂಗೆ ಮರಿತಾರ? ಮರೆ ಮಾತಾ ಇಲ್ಲ. ಹ್ಞೂ, ಅವ್ರಿಗೇನು ನೆನಪದಾಗ ಒಮ್ಮೆ ಕೆದಕಾರ ಅವರು, ಅವಾಗ ನಾ ಬಾಯಿ ಮುಚ್ಕೊಂಡಿದ್ರೆ ಆತು.
ಈ ಕತೆ ನೋಡಿದವ್ರಿಗೆಲ್ಲರಿಗೂ thank you so much. ಇದೇ ರೀತಿ ಹಿಂದಿನ ಕತೆಗಳನ್ನ ಎಲ್ಲ ನೋಡ್ಕೊತ ಬರ್ರಿ. ಹಿಂದೆ ಇನ್ನೂ ಹೆಚ್ಚೆಚ್ಚಾಗಿ ಎಲ್ಲ ಕತೆಗಳಿದಾವ. ತಾಯಿಲದ ತಬ್ಲಿ ಹಾಕ್ರಿ ಅಂತ ಕೇಳಿದ್ರಿ ನನ್ನ. ತಾಯಿಲದ ತಬ್ಲಿನ Khanapur U K cartoon channel ಒಳಗೆ ಹಾಕಾಕತ್ತೇನ್ರಿ. ಪ್ಲೀಸ್ ಸಪೋರ್ಟ್ ಮಾಡ್ರಿ. ಅದಕ್ಕೂ ಸಪೋರ್ಟ ಮಾಡಿಲ್ಲ. ನಿಮ್ಮ ಮೊನ್ನೆ ಎರಡು ವಿಡಿಯೋ ಹಾಕಿದ್ನಿ, ನಿನ್ನೆ ಹಾಕಕ್ಕಾಗಿಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಲ್ಲ, ಶನಿವಾರ ನನ್ನ ಮಗಳ ಬರ್ತಡೇ ಇತ್ತು. ಆಮೇಲೆ ರವಿವಾರ ಇವತ್ತೆಲ್ಲರೂ ಸೇರಿ ನಾವು ತವ್ರ ಮನೆ ಒಂದು ಸ್ವಲ್ಪ ಸುತ್ತಾಡಕ್ಕೆ ಹೋಗಿದ್ವಿ. ಹಂಗಾಗಿ ಬೆಳಗ್ಗೆ ಮಾರ್ನಿಂಗ್ ಒಂದು ಒಂದು ಹೆಣ್ಣು ಕತೆ ಹಾಕಿದ್ದೆ. ಅದಾದ್ರೆ ತಾಯಿಲ ತಬ್ಲಿ ಹಾಕೋಕ್ಕಾಗಿಲ್ಲ. ಈಗ ತಾಯಿಲ ತಬ್ಲಿನೂ ಕಂಟಿನ್ಯೂ ಹಾಕ್ತೀನಿ ನೋಡ್ರಿ. ಸಪೋರ್ಟ್ ಮಾಡಿರಿ. ಯಾರೂ ಸಪೋರ್ಟ್ ಮಾಡತ್ತಿಲ್ಲ, ನಂಗೆ ಬೇಜಾರಾಗತ್ತೈತಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಇದು ಹೊಸ್ದಾಗಿ ನೋಡತ್ತಿರೋರು ನನ್ನ ಹಿಂದಿನ ವಿಡಿಯೋಗಳೆಲ್ಲ ನೋಡಿದ್ರೆ ಈ ಕತೆ ಅರ್ಥ ಆಗತ್ತೆ. ಪ್ಲೀಸ್ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ರಲ್ಲ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈಗ ಈ ವಿಡಿಯೋ ನೋಡಿದ್ರಲ್ಲ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಕಮೆಂಟಿಗೆ ರಿಪ್ಲೈ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಹೊರಗಡೆದು ಇದ್ರೆ ಫೋನ್ ಯೂಸ್ ಮಾಡಲ್ಲ, ಅಂದ್ರೆ ಅವಾಗ ನಾನು ನೋಡಿರ್ತೀನಿ ಕಮೆಂಟ್ನ, ಅಲ್ಲಿ ಹೇಳ್ತೀನಿ. ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು ನನ್ನ ಮಗನ ಮಗಳು ಅಂತ. ನಾನು ಅದನ್ನು ಹೆಸರು ನೋಡಿಲ್ಲ, ನೋಡಿಬಿಟ್ಟು ವಿಶ್ ಮಾಡ್ತೀನಿ. ಗಾನವಿ ಏನೋ ಆಯ್ತದು. Ganavi, wish you many more happy returns of the day. ನಾನೊಂದು ವಿಷಯ ಹೇಳ್ತೀನಿ ತಿಳ್ಕೊಳ್ಳಿ. ನಾನು ನೀವು ಕಮೆಂಟ್ ಮಾಡಿರ್ತಲ್ಲ, ಕಮೆಂಟ್ ಒಳಗೆ ಹಾಯ್ ವಿಶಸ್ಸು ಹೇಳ್ತೀನಿ. ಈ ರೀತಿ ಹೇಳಿದ ತಕ್ಷಣ ಎಲ್ಲರೂ ನಂದು ಹೇಳಿ ನಿಂದು ಹೇಳಿ ಅಂತೀರಾ. ವೀಡಿಯೋ ಮಾಡುವಾಗ ಹೇಳಿದ್ರೆ ನಿಮಗೆಲ್ಲ ಡಿಸ್ಟರ್ಬ್ ಆಗುತ್ತೆ. ಹಾಗಾಗಿ ನಾನು ಮುಂದಕ್ಕೆ ಯಾರ್ದು ಹೇಳಕ್ಕೆ ಹೋಗಲ್ಲ, ವಿಶ್ ಮಾಡ್ತೀನಿ. ನೀವು ಹೆಂಗೆ ನಾನು ಕಮೆಂಟ್ ಮಾಡಿರ್ತಾರ ನನ್ನ ಮಗದ ವಿಶ್ ಮಾಡಿರಿ, ಆ ರೀತಿ ನಾನು ನಿಮಗೆ ಕಮೆಂಟ್ ಒಳಗೆ ವಿಶ್ ಮಾಡ್ತೀನಿ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೋಬೇಡಿ. ನನಗೆ ಸೊಕ್ಕಂತೂ ಬರೋದೇ ಇಲ್ಲ. ಒಮ್ಮೆ ಲೈವ್ ಒಳಗೆ ಬಂದು ಮಾತಾಡಿದ್ದೀನಿ. ನಿಮ್ಗೆ ಲೈವ್ ಒಳಗೆ ಬರಬೇಕು ಅಂತಂದರೆ ನಾನು ನೀವು ನನಗೆ ಟೈಮ್ ಕೊಡಿ. ನಿಮ್ಮ ಟೈಮ್ ಯಾವಾಗ ಫ್ರೀ ಇರ್ತೀರ ಅವಾಗ ಲೈವ್ ಒಳಗೆ ಬರ್ತೀನಿ. ಆಯ್ತು, ಸರಿನಾ?